ಇನ್ನು ಮಾಗಡಿ ಕೃಷ್ಣ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರುವಂತಹ ಅವರು, ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಕಾವೇರಿ ಹಿತಾಸಕ್ತಿ ಬೇಕಾಗಿಲ್ಲ ಅಂತ ಕಿಡಿಕಾರಿದ್ದಾರೆ. ಕುಮಾರಸ್ವಾಮಿ ಮಂಡ್ಯದ ಜನರಿಗೆ ಕೊಟ್ಟಂತಹ ಮಾತನ್ನ ತಪ್ಪಿದ್ದಾರೆ. ಕಾವೇರಿ ವಿಚಾರವಾಗಿ ಸರ್ವ ಪಕ್ಷಗಳ ಸಭೆಗೆ ಕುಮಾರಸ್ವಾಮಿ ಅವರು ಬಂದಿಲ್ಲ. ಸರ್ವ ಪಕ್ಷಗಳ ಸಭೆಯನ್ನ ಕರೆದಿದ್ರು, ಬರಲಿಲ್ಲ. ಜ್ವಲಂತ ಸಮಸ್ಯೆ ಬಗ್ಗೆ HD Kumaraswamy ಅವರು ಗಮನ ಹರಿಸ್ತಾರೆ. ಆದ್ರೆ ಕುಮಾರಸ್ವಾಮಿ ಮಂಡ್ಯದ ಜನರಿಗೆ ದ್ರೋಹ ಎಸಗಿದ್ದಾರೆ. ಬರಬೇಕಾಗಿತ್ತವರು, ಬಂದಿಲ್ಲ. HD Kumaraswamy ಅವರ ವಿರುದ್ಧ ಮಾಗಡಿ ಶಾಸಕ Balakrishna ಅವರು ಕಿಡಿಕಾರಿದ್ದಾರೆ.
ಅವರ ನಿಜವಾದಂಥ ಅವರ ಮುಖದ ಅನಾವರಣ ನಿನ್ನೆ ಆಗಿದೆ. ಅವ್ರಿಗೆ ಕಾವೇರಿಯ ಹಿತಾಸಕ್ತಿಗಿನ್ನ ಅವ್ರಿಗೆ ಬಾಡೂಟ ಮುಖ್ಯ ಆಯಿತು. ಜ್ವಲಂತ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ನನ್ನನ್ನು ಗೆಲ್ಲಿಸಿ ನಾನು ಕಾವೇರಿ ನೀರಿನ ಸಮಸ್ಯೆಯನ್ನು ಬಗೆಹರಿಸ್ತೇನೆ ಅಂತಕ್ಕಂಥದ್ದನ್ನ ಅವ್ರ ಚುನಾವಣೆಗೆ ಮುಂಚೆ ಮತದಾರರಿಗೆ ಮಾತು ಕೊಟ್ಟ ದಿನ ಮರ್ತಿದ್ದಾರೆ ಅಂತ ಕಾಣಿಸ್ತದೆ. ಅವರು ನಿನ್ನೆ ಹಾಜರಾಗಿ ಈ ವಿಚಾರವನ್ನ ನಾನು ಜವಾಬ್ದಾರಿ ತಗೋತೇನೆ, ನಾನು ಆ ಭಾಗದಲ್ಲಿ ಗೆದ್ದಿದ್ದೇನೆ, ಆ ಗೆದ್ದಿರ್ತಕ್ಕಂಥ ನನಗೆ ಮತವನ್ನು ಹಾಕ್ತಂಥ ಮತದಾರರಿಗೆ ನ್ಯಾಯ ಒದಗಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಅವ್ರು ಆಡ್ತಾರೆ ಅಂತ ನಾವು ಅನ್ಕೊಂಡಿದ್ದೋ. ನಮಗೂ ಕೂಡ ಭ್ರಮ ನಿರಸನ ಆಗಿದೆ. ಇವತ್ತು ಅವ್ರ ಮಾತಿಗೂ ಕೂಡ ತಪ್ಪಿದ್ದಾರೆ. ಕುಮಾರಸ್ವಾಮಿ ಅವರ ನಿಜವಾದಂಥ ಅವರ ಮುಖದ ಅನಾವರಣ ನಿನ್ನೆ ಆಗಿದೆ. ಅವ್ರಿಗೆ ಕಾವೇರಿಯ ಹಿತಾಸಕ್ತಿಗಿನ್ನ.